ಸರ್ವೇಭ್ಯಃ ಮಮ ನಮಸ್ಕಾರಃ. ಸುಪ್ರಭಾತಂ. ಅದ್ಯ Raghuvamsha ಮಹಾಕಾವ್ಯೆ ಪಂಚಮೇ ಸರ್ಗೆ ಸಪ್ತವಿಂಶತಿತಮಂ ಶ್ಲೋಕಂ ಪಶ್ಯಾಮಃ. ವಸಿಷ್ಠಮಂತ್ರೋಕ್ಷಣಜಾತ್ ಪ್ರಭಾವಾದುದನ್ವದಾಕಾಶ ಮಹೀಧರೇಷು ಮರುತ್ಸಕಸ್ಯೇವ ಬಲಾಹಕಸ್ಯ ಗತಿರ್ವಿಜಗ್ನೇನ ಹಿ ತದ್ರಥಸ್ಯ. ಇದಾನೀಂ ಪ್ರತಿಪದಾರ್ಥಂ ಪಶ್ಯಾಮಃ. ವಸಿಷ್ಠಮಂತ್ರೋಕ್ಷಣಜಾತ್ ವಸಿಷ್ಠಮಹರ್ಷೇಃ ಯನ್ಮಂತ್ರೇಣೋಕ್ಷಣಂ ಅಭಿಮಂತ್ರ್ಯ ಪ್ರೋಕ್ಷಣಂ ತಜ್ಜಾತ್ ಪ್ರಭಾವಾತ್ ಸಾಮರ್ಥ್ಯಾತ್ ಹೇತೋಃ ಉದನ್ವದಾಕಾಶಮಹೀಧರೇಷು ಸಾಗರೇ ವಾ ಆಕಾಶೇ ವಾ ಪರ್ವತೇಷು ವಾ ಮರುತ್ಸಕಸ್ಯೇವ ವಾಯುಸಹಕಾರಿತ ಬಲಾಹಕಸ್ಯ ಮೇಘಸ್ಯ ಇವ ಗತಿರ್ವಿಜಗ್ನೆ ನ ಗತಿಃ ವೇಗಃ ನ ವಿಹತಾ ಹಿ ತದ್ರಥಸ್ಯ ತಸ್ಯ ರಥಸ್ಯ ರಘೋಃ ರಥಸ್ಯ. ಇದಾನೀಂ ಅನ್ವಯಂ ಪಶ್ಯಾಮಃ. ವಸಿಷ್ಠಮಂತ್ರೋಕ್ಷಣಜಾತ್ ಪ್ರಭಾವಾತ್ ಉದನ್ವದಾಕಾಶಮಹೀಧರೇಷು ಮರುತ್ಸಕಸ್ಯ ಬಲಾಹಕಸ್ಯ ಇವ ತದ್ರಥಸ್ಯ ಗತಿಃ ನ ವಿಜಗ್ನೆ ಹಿ. ಇದಾನೀಂ ತಾತ್ಪರ್ಯಂ ಪಶ್ಯಾಮಃ. ರಘುಃ ಕೌತ್ಸಾಯ ವಚನಂ ದತ್ತವಾನಾಸೀತ್. ದ್ವಿತ್ರಿ ದಿನಾನಿ ತಿಷ್ಟತು ಅಸ್ಮಾಕಂ ಪ್ರಸಿದ್ಧೇ ಯಜ್ಞಾಗಾರೇ ಯಾವತ್ಯತೆ ಸಾಧಯಿತುಂ ಇತಿ. ಸರ್ವಾನ್ ನೃಪಾನ್ ಸಹ ಪರಾಜಯಿತ್ವಾ ಅರ್ಥಂ ಆನೀತವಾನ್ ಆಸೀತ್, ಪರಂತು ಸರ್ವಸ್ವಂ ದಾನರೂಪೇಣ ದತ್ತವಾನ್ ಆಸೀತ್. ಅತಃ ಕುತ್ರಾಪಿ ತಾವद्धनं ಪ್ರಾಪ್ತುಂ ಕಷ್ಟಮಾಸೀತ್. ಅತಃ ಕುಬೇರಾತ್ ಧನಂ ಪ್ರಾಪ್ನೋಮಿ ಇತಿ ಚಿಂತಿತವಾನ್. ಕಾಳಿದಾಸಃ ವದತಿ ಅತ್ರ ವಸಿಷ್ಠಮಹರ್ಷಿಃ ಮಂತ್ರೈಃ ಪ್ರೋಕ್ಷಣಂ ಕೃತವಾನ್ ಸಿಂಹಾಸನಾರೋಹಣಸಮಯೇ. ಅತಃ ಮಂತ್ರಪ್ರಭಾವಾತ್ ತಸ್ಯ ರಥಸ್ಯ ಗತಿಃ ಸಾಗರೇ ವಾ ಆಕಾಶೇ ವಾ ಪರ್ವತೇಷು ವಾ ನ ವಿಹತಾ ಯಥಾ ವಾಯೋಃ ಸಹಾಯೇನ ಮೇಘಸ್ಯ ಗತಿಃ ಭವತಿ ತಥಾ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಾಃ. ಶುಭದಿನಂ. ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha ಮಹಾಕಾವ್ಯದ ಐದನೆಯ ಸರ್ಗದ ಇಪ್ಪತ್ತೇಳನೆಯ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ರಘುವು ಕೌತ್ಸನಿಗೆ ಮಾತು ಕೊಟ್ಟು ಬಿಟ್ಟಿದ್ದ. ಎರಡು ಮೂರು ದಿವಸ ನಮ್ಮ ಪ್ರಸಿದ್ಧವಾದಂತಹ ಯಜ್ಞಾಗಾರದಲ್ಲಿ, ಯಜ್ಞಶಾಲೆಯಲ್ಲಿ ನೀವು ಇರಿ, ಅಲ್ಲಿಯವರೆಗೆ ನಾನು ನಿಮಗೆ ಗುರುದಕ್ಷಿಣೆಗಾಗಿ ಕೊಡಬೇಕಾದಂತಹ ಹಣವನ್ನು ನಾನು ಸಂಗ್ರಹ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿಬಿಟ್ಟಿದ್ದ.
ರಘುವು ಎಲ್ಲೆಡೆ ದಂಡಯಾತ್ರೆಯನ್ನು ಮಾಡಿ ಎಲ್ಲ ರಾಜರುಗಳನ್ನು ಸೋಲಿಸಿ ಅವರಿಂದ ಕಪ್ಪ ಕಾಣಿಕೆಗಳನ್ನು ಪಡೆದುಕೊಂಡಿದ್ದ. ಆದರೆ ಎಲ್ಲವನ್ನು ವಿಶ್ವಜಿತ್ ಯಾಗದ ಸಮಯದಲ್ಲಿ ಎಲ್ಲವನ್ನು ದಾನ ಮಾಡಿಬಿಟ್ಟಿದ್ದ. ಹಾಗಾಗಿ ಅವನ ಬಳಿ ಏನೂ ಇಲ್ಲ ಈಗ. ವಜ್ರವೈಡೂರ್ಯಗಳಾಗಲಿ, ಚಿನ್ನಾಭರಣಗಳಾಗಲಿ, ಧನಕನಕಗಳಾಗಲಿ ಏನೂ ಇರಲಿಲ್ಲ ಅವನತ್ರ. ಹಾಗಾಗಿ ಅವನು ಯೋಚನೆ ಮಾಡ್ದ, ಹಣವು ಎಲ್ಲೂ ಸಿಗಲ್ಲ, ನಾನು ಕುಬೇರನಿಂದ ಈ ಹಣವನ್ನು ತೆಗೆದುಕೊಂಡು ಬರಲು ಪ್ರಯತ್ನ ಮಾಡ್ತೇನೆ ಅಂತ ಯೋಚನೆ ಮಾಡಿದ್ದ ರಘು. ಇಲ್ಲಿ ಕಾಳಿದಾಸನು ಹೇಳ್ತಾ ಇದ್ದಾನೆ, ವಸಿಷ್ಠ ಮಹರ್ಷಿಗಳು ಮಂತ್ರಗಳಿಂದ ರಘುವಿನ ಸಿಂಹಾಸನಾರೋಹಣ ಸಮಯದಲ್ಲಿ ತೀರ್ಥಜಲಗಳನ್ನು ಪ್ರೋಕ್ಷಣೆ ಮಾಡಿದ್ರು. ಅದರ ಪ್ರಭಾವದಿಂದ ಅವನ ರಥದ ಗತಿಯು ಸಮುದ್ರದಲ್ಲಾಗಲಿ, ಆಕಾಶದಲ್ಲಾಗಲಿ, ಪರ್ವತಗಳ ಮೇಲಾಗಲಿ ಅವನ ರಥದ ಗತಿಗೆ ಒಂದು ಅಡೆತಡೆ ಅನ್ನೋದು ಇರಲಿಲ್ಲ. ಅವನ ರಥವು ನಿರ್ವಿಘ್ನವಾಗಿ ಎಲ್ಲೆಡೆ ಹೋಗುವ ರೀತಿ ಇತ್ತು ವಸಿಷ್ಠರ ಮಂತ್ರಗಳ ಪ್ರಭಾವದಿಂದ. ಹೇಗಪ್ಪ ಅಂತಂದರೆ ಹೇಳ್ತಾನೆ, ವಾಯುವಿನಿಂದ ಸಹಕಾರವನ್ನು ಹೊಂದಿದಂತಹ ಮೇಘದ ಗತಿಯು ಹೇಗೆ ಅಡೆತಡೆಗಳಿಲ್ಲದೆ ಸಾಗುತ್ತದೆಯೋ ಅದೇ ರೀತಿ ರಘುವಿನ ರಥದ ಗತಿಯು ಇರ್ತಾ ಇತ್ತು ಅಂತ. ಸರ್ವೇಭ್ಯಃ ಮಮ ನಮಸ್ಕಾರ. ಶುಭ ದಿನಂ.